ನಮಸ್ಕಾರ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ, Namma Hassan TV news. ನಾನು ಮಲ್ನಾಡ್ ಮೆಹಬೂಬ್. ಈ ದಿನದ ವಿಶೇಷ ಒಂದು ಘಟನೆ ಏನಪ್ಪ ಅಂತ ಹೇಳಿದ್ರೆ, ಸಕಲೇಶಪುರದಲ್ಲಿ ಮಾಜಿ ಶಾಸಕ ಎಚ್ ಎಂ ವಿಶ್ವನಾಥ್ರವರ ಒಂದು ಬಂದೂಕನ್ನು ಪೊಲೀಸ್ ಠಾಣೆಯಲ್ಲಿ ಅವರಿಗೆ ಮತ್ತೆ ಹಿಂದಿರುಗಿಸಿದರು. ಯಾಕೆ ಪೊಲೀಸರು ಹಿಂದಿರುಗಿಸಿದ್ರು ಅಂತ ಹೇಳಿದ್ರೆ, ಈ ಹಿಂದೆ ಒಂದು ಮಾತಿಗೆ ಸಂಬಂಧಪಟ್ಟಂತೆ ಅವರ ಗನ್ನನ್ನು ಜಿಲ್ಲಾಡಳಿತದ ಅಂದರೆ ಜಿಲ್ಲಾಧಿಕಾರಿಗಳ ಆದೇಶದ ಅನ್ವಯ ಅವರ ಬಂದೂಕನ್ನು ವಶಪಡಿಸಿಕೊಳ್ಳಲಾಗಿತ್ತು. ಶಾಸಕ ಎಚ್ ಎಂ ವಿಶ್ವನಾಥ್ ಅವರು ತಮ್ಮ ಪ್ರಾಣ ರಕ್ಷಣೆಗಾಗಿ ಸಂದರ್ಭ ಬಂದರೆ ನಾನು ಕಾಡಾನೆಗಳ ಮೇಲೆ ಗುಂಡು ಹಾರಿಸುತ್ತೇನೆ ಅಂತ ಹೇಳಿಕೆಯನ್ನು ಒಂದು ಕಾರ್ಯಕ್ರಮದಲ್ಲಿ ಹೇಳಿದರು. ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ಅವರು ಏನಪ್ಪ ಹೇಳಿದರು ಅಂತ ಹೇಳಿದ್ರೆ, ಪ್ರಾಣ ರಕ್ಷಣೆಗಾಗಿ ಸಂದರ್ಭ ಬಂದರೆ ನಾನು ಕಾಡಾನೆಗಳ ಮೇಲೆ ಗುಂಡು ಹಾರಿಸುತ್ತೇನೆ ಅಂತ. ನಾನೇನೋ ಗುಂಡುಗಳನ್ನು ಕಾಡಾನೆ ಮೇಲೆ ಹಾರಿಸ್ತೀನಿ ಅಂತ ಅವರೇನು ಹೇಳಿಲ್ಲ. ಅವರು ಏನಪ್ಪ ಹೇಳಿದರು ಅಂದರೆ, ಒಂದು ಪ್ರತಿಭಟನೆಯಲ್ಲಿ ಮಾತನಾಡ್ತಾ ಇರ್ಬೇಕಾದ್ರೆ, ಪ್ರಾಣ ರಕ್ಷಣೆಗಾಗಿ ಸಂದರ್ಭ ಬಂದರೆ ನಾನು ಕಾಡಾನೆಗಳ ಮೇಲೆ ಗುಂಡು ಹಾರಿಸುತ್ತೇನೆ ಅಂತ. ಅದಾದ ನಂತರ ಅದೇನಾಯಿತು ಏನೋ, ಅದು ರಾಜ್ಯ ಪ್ರಾಣಿದಯಾ ಸಂಘಕ್ಕೆ ಹೋಯಿತು, ಮೇನಕಾ ಗಾಂಧಿಯವರ ಗಮನಕ್ಕೂ ಹೋಯಿತು. ಮೇನಕಾ ಗಾಂಧಿಯವರು ಜಿಲ್ಲಾಧಿಕಾರಿಗಳಿಗೆ ಒಂದು ಮೇಲ್ ಮಾಡಿ, ಇಂತಹ ಒಂದು ಘಟನೆ ನಡೆದಿದೆ, ನಾನು ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ ಇದನ್ನು ನೋಡಿದೆ, ನೀವು ಅವರ ಮೇಲೆ ಕ್ರಮ ತಗೊಳ್ಳಿ ಅಂತ ಒತ್ತಾಯ ಮಾಡಿದ್ರು. ಅದಾದ ನಂತರ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಮಾಡಿ ಎಚ್ ಎಂ ವಿಶ್ವನಾಥ್ರವರ ಬಂದೂಕವನ್ನು ವಶಪಡಿಸಿಕೊಳ್ಳುವಂತೆ ಆದೇಶ ಮಾಡಿದ್ರು. ಅದಾದ ನಂತರ ತಾಲೂಕಾಡಳಿತ ಒಂದು ವರ್ಷದ ಹಿಂದೆ ಅವರ ಬಂದೂಕನ್ನು ವಶಪಡಿಸಿಕೊಂಡಿತ್ತು. ಇವತ್ತು ಸಕಲೇಶಪುರದ ಗ್ರಾಮಾಂತರ ಠಾಣೆ ಪೊಲೀಸರು ಅವರಿಗೆ ಬಂದೂಕವನ್ನು ವಾಪಸ್ಸನ್ನು ನೀಡಿದರು. ಇದು ಒಂದು ಸಣ್ಣ ಘಟನೆ ಅಲ್ಲ. ಈ ಘಟನೆಯ ಹಿಂದೆ ಬಹಳಷ್ಟು ಕಾಣದ ಕೈಗಳು, ವಿಶ್ವನಾಥರವರನ್ನು ದಮನ ಮಾಡಬೇಕು ಅಂತ ಇರುವಂಥ ಕೈಗಳು, ಮತ್ತು ಜಿಲ್ಲಾಡಳಿತನೂ ಕೂಡ ಜಿಲ್ಲಾಡಳಿತನೂ ಕೂಡ ಒಂದು ಹೋರಾಟವನ್ನು ಹತ್ತಿಕ್ಕುವಂತಹ ಕೆಲಸವನ್ನು ಕೂಡ ಬಹಳ ವ್ಯವಸ್ಥಿತವಾಗಿ ಮಾಡ್ತು. ಎಚ್ ಎಂ ವಿಶ್ವನಾಥ್ ಅವರವರು ಇವತ್ತು ಮಾಧ್ಯಮದವರ ಜೊತೆ ಮಾತನಾಡ್ತಾನೂ ಕೂಡ ಈ ವಿಷಯವನ್ನು ಹೇಳಿದರು. ನನ್ನ ಬಂದೂಕನ್ನು ವಶಪಡಿಸಿಕೊಂಡಿದ್ದು ಇಲ್ಲಿಯ ಒಂದು ಅಸ್ಮಿತೆಯನ್ನು ಹತ್ತಿಕ್ಕೋದಿಕ್ಕೆ, ಇಲ್ಲಿಯ ಚಳವಳಿಯನ್ನು ಹತ್ತಿಕ್ಕೋದಿಕ್ಕೆ, ಇಲ್ಲಿ ಯಾರೂ ಕೂಡ ಕಾಡಾನೆಯ ಸಮಸ್ಯೆಗೆ ಸಂಬಂಧಪಟ್ಟಂತೆ ಚಳವಳಿಯನ್ನು ಮಾಡಬಾರ್ದು, ಹಾಗಾಗಿ ನನ್ನ ಬಂದೂಕನ್ನು ವಶಪಡಿಸಿಕೊಳ್ಳಲಾಯಿತು ಅಂತ ಅವರು ಕೂಡ ಇವತ್ತು ಮಾಧ್ಯಮದವರ ಮುಂದೆ ಹೇಳಿದರು. ಮತ್ತು ಇದರ ಹಿಂದೆ ಕಾಣದ ಕೈಗಳು ಅಂದರೆ ಎಚ್ ಎಂ ವಿಶ್ವನಾಥನವರನ್ನು ವೈಯಕ್ತಿಕವಾಗಿ ಅವರನ್ನು ದಮನ ಮಾಡಲು ಇಚ್ಛಿಸಿದ್ದಂತಹ, ಸಂಚು ರೂಪಿಸಿದ್ದಂತಹ ವ್ಯಕ್ತಿಗಳು ಕೂಡ ಈ ಪ್ರಕರಣವನ್ನು ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿ ಪ್ರಾಣಿ ದಯಾ ಸಂಘಕ್ಕೆ ಒಪ್ಪಿಸಿ ಅಲ್ಲಿಂದ ಇವರ ಮೇಲೆ ರಾಜಕೀಯವಾಗಿ ಒತ್ತಡ ಹೇರುವಂಥ ಕೆಲಸಗಳನ್ನು ಕೂಡ ಮಾಡಿದ್ರು. ಯಾಕೆ ಅಂತ ಹೇಳಿದರೆ ಇದು ಒಂದು ವರ್ಷದ ಹಿಂದೆ ನಡೆದಂಥ ಘಟನೆ. ಆಗ ಚುನಾವಣೆ ಹೊಸ್ತಿನಲ್ಲಿತ್ತು, ಕೆಲವೇ ದಿನಗಳಲ್ಲಿ ಚುನಾವಣೆ ನಡೀತಾ ಇತ್ತು. ಆ ಚುನಾವಣೆಯ ಲಾಭವನ್ನು ಪಡೆಯೋದಕ್ಕೋಸ್ಕರ ಎಚ್ ಎಂ ವಿಶ್ವನಾಥರವರ ಬಾಯಿಯನ್ನು ಬಂದ್ ಮಾಡಬೇಕು, ಅವರಿಗೆ ಮಾನಸಿಕ ಒತ್ತಡವನ್ನು ಒತ್ತಡವನ್ನು ಹೇರಬೇಕು ಅನ್ನೋ ಕಾರಣಕ್ಕೆ ಹೀಗೆಲ್ಲ ಮಾಡಿದ್ರು. ಇವತ್ತು ಏನೇನಾಯಿತು, ವಿಶ್ವನಾಥ್ ಅವರು ಏನು ಹೇಳಿದ್ರು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋ ಇದೆ. ಬನ್ನಿ ಈ ವಿಡಿಯೋವನ್ನು ವೀಕ್ಷಿಸೋಣ. ಇದಾದ ನಂತರ
ಹಾಸನ ಜಿಲ್ಲೆ, ಕೊಡಗು ಮತ್ತು ಸಕಲೇಶ್, ಚಿಕ್ಕಮಗಳೂರು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತರ ಪರವಾಗಿ, ಎಲ್ಲ ಕಾರ್ಮಿಕರ ಪರವಾಗಿ, ಇಡೀ ಪಶ್ಚಿಮ ಘಟ್ಟದ ಪರವಾಗಿ ನಾನು ನನ್ನ ಬಂದೂಕನ ಇವತ್ತು ವಾಪಸ್ ಕೊಡಿಸಿದ್ದೀನ. ಆದ್ರಿಂದ ಅವರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ವಿಶೇಷವಾಗಿ ಬೆಳೆಗಾರರ ಸಂಘ, ದಲಿತ ಚಳವಳಿ, ಭಾಷಾ ಚಳವಳಿಯ ಸ್ನೇಹಿತರುಗಳು, ಪತ್ರಕರ್ತರು ವಿಶೇಷವಾಗಿ ನನಗೆ ಈ ಜಿಲ್ಲೆನಲ್ಲಿ ಒಂದು ನೈತಿಕ ಸ್ಥೈರ್ಯ ಕೊಟ್ಟರು. ಕಾರಣ ಇಷ್ಟೇ, ಪಶ್ಚಿಮ ಘಟ್ಟದ ಆನೆ ಹಾವಳಿನೂ ಸೇರ್ಕೊಂಡು ಅನೇಕ ಸಮಸ್ಯೆಗಳ ಪರವಾಗಿ ಹೋರಾಟ ಮಾಡ್ತಿರ್ತಕ್ಕಂಥ ಎಲ್ಲ ಹೋರಾಟಗಾರರನ್ನ ಹತ್ತಿಕ್ಕದಕ್ಕೆ ಒಂದು ಷಡ್ಯಂತ್ರ ನಡೀತಾ ಇತ್ತು. ಚಳವಳಿಯನ್ನ ಕೇವಲ ಬಂದೂಕ ಮತ್ತೆ ಲಾಠಿಗಳಿಂದಲೇ ಹತ್ತಿಕ್ಬೇಕಾದ್ದೇನಿಲ್ಲ, ಇತಿಹಾಸ ಇದೆ. ಕೆಲವು ಕಾಯ್ದೆಗಳನ್ನು ಬಳಸೋ ಮುಖಾಂತರ ಹತ್ತಿಕ್ಕುವಂತ ಕೆಲಸ ನಡೆಯುತ್ತೆ. ನನ್ಗೇನಿದೇನು ಹೊಸ್ತಲ್ಲ, ನಾನು ನನ್ನ ಸ್ನೇಹಿತರು ಅನೇಕ ಬಾರಿ ಜೈಲಿಗೆ ಹಾಕಿದ್ದಾರೆ ರೈತ ಚಳವಳಿ ಸಂದರ್ಭದಲ್ಲಿ. ತುರ್ತು ಪರಿಸ್ಥಿತಿ ಕಾಲದಲ್ಲೂ ಕೂಡ ಜೈಲಿಗೆ ಹೋಗಿ ಬಂದಿದ್ದಾರೆ. ಐದು ಜನರನ್ನ ಗಡಿಪಾರ್ ಮಾಡಿದ್ರು, ಮಂಜುನಾಥ್ ದತ್ತ, ವೆಂಕಟೇಶ್ ಮೂರ್ತಿ, ನಾನು ಮತ್ತು ಹೆರಗು ವಾಸು ಅವರು, ಕೆ ಟಿ ಶಿವಪ್ರಸಾದ್, ಪಾಂಡುರಂಗ್ ವಿಠಲ್ ಇವ್ರನ್ನ ಈ ಜಿಲ್ಲೆಯಿಂದ ಗಡಿಪಾರ್ ಮಾಡಿದ್ರು. ಕಾರಣ ಅಂದ್ರೆ ಜಪ್ತಿ ಮತ್ತು ಅದರ ವಿರುದ್ಧ ಹೋರಾಟ ಮಾಡಿದ್ದಕ್ಕೆ. ಅದರಿಂದ ನನಗೆ ಐವತ್ತೆರಡು ವರ್ಷದ ಹೋರಾಟದ ಅನುಭವಗಳಿದೆ. ಆನೆ ಸಮಸ್ಯೆ ತೀರ ಉಲ್ಬಣ ಆಗಿದೆ. ನನ್ನ ಗನ್ನನ್ನ, ನನ್ನ ಬಂದೂಕನ ಸೀಜ್ ಮಾಡಿದ ನಂತರ ಸುಮಾರು ಚಿಕ್ಕಮಗಳೂರು, ಹಾಸನ ಮತ್ತು ಕೊಡಗಿನಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಸತ್ತಿದ್ದಾರೆ. ಆನೆಗಳು ಎರಡು ಮೂರು ಸತ್ತೋಗಿದ್ದಾವೆ. ದಿನಂಪ್ರತಿ ಜೀವಹಾನಿ ಆಗ್ತಾ ಇದೆ. ಎಲ್ಲೋ ಕೂತ್ಕೊಂಡವರು ಮಲೆನಾಡ್ ಬಗ್ಗೆ, ಕಾಡಿನ ಬಗ್ಗೆ ವಿಮರ್ಶೆ ಮಾಡ್ತಾರೆ, ಮಾತಾಡ್ತಾರೆ. ಅದು ಭಾರಿ ಬೇಜಾರದ ಕೆಲಸ. ಹಾಗೆ ನನ್ನ ಬಂದೂಕನ ಸೀಜ್ ಮಾಡೋದಕ್ಕೆ ಮೂಲ ವ್ಯಕ್ತಿ ಅಂತಂದ್ರೆ ಮೇನಕಾ ಗಾಂಧಿ ಅವರು. ನಾನು ಅವರಿಗೆ ಲೆಟರ್ ಬರೆದೆ, ಫೋನ್ ಮಾಡಿ ಮಾತಾಡಿದೆ, ನೀವು ಬನ್ನಿ ಒಂದ್ಸರಿ ಪಶ್ಚಿಮ ಘಟ್ಟ ತಿರುಗಾಡಿ ನೋಡಿ, ಅನಗತ್ಯವಾಗಿ ಯಾರೋ ಕಳಿಸಿದ ವಿಚಾರ ತಗೊಂಡು ನನ್ನ ಮೇಲೆ ನೀವು ಫ್ಯಾಕ್ಸ್ ಮಾಡಿ ಕ್ರಮ ತಗೊಳ್ಳೋದಕ್ಕೆ ಅಂತ ಹೇಳಿದಿರಿ, ಬನ್ನಿ ಅಂತ ಕರೆದೆ. ಆದ್ರೆ ಅವ್ರು ಬರ್ಲಿಲ್ಲ. ಆದ್ರೆ ದುಃಖ ಏನಂದ್ರೆ, ಅರ್ಜುನ ಸತ್ತೋಗಿದ್ದಾನಿಲ್ಲ ಆನೆ. ಬೈರಾಪುರದಲ್ಲಿ ಸುಮಾರು ಆರರಿಂದ ಏಳು ಟನ್ ತೂಕದ ಆನೆ ಟ್ರಾಂಕ್ಯುಲೈಸ್ ಮಾಡೋ ಸಂದರ್ಭದಲ್ಲಿ, ಮಪ್ಪು ಮತ್ತು ಬರ್ಸೋ ಸಂದರ್ಭದಲ್ಲಿ ಸತ್ತೋಗಿದೆ. ಸುಮಾರು ಹದಿನೈದು ಇಪ್ಪತ್ತು ಜನ ಜನ ಸತ್ತಿದ್ದಾರೆ. ಒಂದು ಚಿರತೆಯನ್ನ ಅರಣ್ಯ ಇಲಾಖೆಯವರು ಗುಂಡಿಟ್ಕೊಂಡ್ರು. ಅರಣ್ಯ ಇಲಾಖೆಯ ಶಾರ್ಪ್ ಶೂಟರ್ ವೆಂಕಟೇಶ್ ಅವರು ವೆಂಕಟೇಶ್ ಅವರ ಆನೆ ತುಳಿದು ಸತ್ತೋಯ್ತು. ಈ ಎಲ್ಲ ಸಂದರ್ಭದಲ್ಲಿ ಮೇನಕಾ ಗಾಂಧಿ ಅವರ ಮೌನ ಏನು ಅಂತ ಗೊತ್ತಾಗಲ್ಲ. ಬೆಂಗಳೂರಿನಲ್ಲಿ ಹೊರಗಡೆ ಎಲ್ಲ ನಾಯಿಗಳ ಕಾಟದಿಂದ ದಿನಕ್ಕೆ ಒಂದು ಎರಡು ಮಕ್ಕಳು ಸಾಯ್ತಾ ಇದ್ದಾವೆ, ಹೆಣ್ಮಕ್ಳ ಮೇಲೆ ಅಟ್ಯಾಕ್ ಮಾಡ್ತವೆ. ಮೇನಕಾ ಗಾಂಧಿ ಮೌನವಾಗಿದ್ದಾರೆ. ಅದರಿಂದ ಇದು ಬಾರಿ ಸ್ಪಷ್ಟ ಹೇಳ್ತೀನಿ ನಿಮ್ಗೆ, ವಿಶ್ವನಾಥನ ಬಂದೂಕನ್ನ ಸೀಜ್ ಮಾಡಬೇಕು ಅನ್ನೋಂಥ ಉದ್ದೇಶಕ್ಕಿಂತ ಪಶ್ಚಿಮ ಘಟ್ಟದಲ್ಲಿ ಜನಜಾಗೃತಿಯಾಗಿ ಆನೆ ಮತ್ತು ಇಲ್ಲಿಯ ಪರಿಸರದಲ್ಲಾಗ ಸಮಸ್ಯೆನ ಧ್ವನಿ ಎತ್ತಿದಂತ ಚಳುವಳಿಗಾರರ ಧ್ವನಿಯನ್ನ ಅಡಗಿಸ್ಲಿಕ್ಕೆ ಇದು ಒಂದನ್ನ ಕೈಗೆತ್ಕೊಂಡ್ರು. ನನಗೆ ಮೊನ್ನೆ ದಿನ ಒಂದು ಸುದ್ದಿ ಬಂತು, ಅಧಿಕಾರಿಗಳ ಮಟ್ಟದಲ್ಲಿ ಮಾತಾಡ್ತಾ ಇದ್ರು, ಯಾರು ಅಂತ ಕೇಳಬೇಡಿ. ಹಿಂದಿನ ಡಿ ಸಿ ಡೆಪ್ಟಿ ಕಮಿಷನರು, ಅವರ ಹೆಸರೇನು ಅರ್ಚನಾ ಅಂತಲ್ಲ, ಚೇತನ ಅಂತ, ಅರ್ಚನಾ ಅವರು, ಕ್ಷಮಿಸಿ, ಅರ್ಚನಾ ಅವರು ನನ್ನ ಬಂದೂಕನ ಸಸ್ಪೆಂಡ್ ಮಾಡೋ ಸಂದರ್ಭದಲ್ಲಿ ಅವರೊಂದು ಮಾತಾಡಿದ್ದಾರೆ. ನಮಗೂ ಗೊತ್ತಿದೆ ವಿಶ್ವನಾಥ್ ಅವರಿಂದ ಅಪಾಯ ಇಲ್ಲ, ಮತ್ತೆ ಅವರ ಹಿಸ್ಟ್ರಿ ಗೊತ್ತಿದೆ, ಅವರೇನು ಬಂದೂಕ ಚಲಾಯಿಸಿಲ್ಲ, ನನ್ನ ಕೊಲ್ಲಿಕ್ ಬಂದ್ರೆ ನಾನು ಬಂದೂಕನ್ ಚಲಾಯಿಸಿ ಅಂತ ಹೇಳಿದ್ದಾರೆ. ಆದ್ರೆ ನಮಗೊಂದು ಆಪರ್ಚುನಿಟಿ ಸಿಕ್ಕಿದೆ, ಈ ಭಾಗದಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಜನಜಾಗೃತಿಯಾಗಿ ಚಳವಳಿ ನಡೀತಾ ಇದ್ದಾವೆ. ಈ ಚಳವಳಿಯನ್ನ ನಾವು ಏನಾದ್ರು ಕಂಟ್ರೋಲ್ ಮಾಡಬೇಕು ಅಂದ್ರೆ ಒಂದೇ ದಾರಿ ಇರೋದು, ವಿಶ್ವನಾಥ್ ಅವರ ಬಂದೂಕನ್ನ ನಾವು ಸಸ್ಪೆಂಡ್ ಮಾಡಲೇಬೇಕು. ಅದು ಮಾಡಿದ್ರೆ ಮಾತ್ರ ಇದನ್ನ ನಾವು ಕಂಟ್ರೋಲ್ ಮಾಡಬಹುದು, ಇಲ್ಲದ್ರೆ ಕಷ್ಟ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆ ಕಾರಣಕ್ಕೆ ನನ್ನ ಬಂದೂಕನ ಅಮಾನತ್ನಲ್ಲಿಡೋದ್ರ ಹಿಂದೆ ಒಂದು ಷಡ್ಯಂತ್ರ ಇದೆ ಮತ್ತು ಈ ಭಾಗದ ಈ ಭಾಗದ ಚಳವಳಿಯನ್ನ ಹತ್ತಿಕ್ಕೋದು ಮತ್ತು ಈ ಭಾಗದ ಧ್ವನಿಯನ್ನ ಹತ್ತಿಕ್ಕುವಂತ ಕೆಲಸ ಇದೆ. ಬಹುಶಃ ಇದನ್ನ ನನ್ನ ಪತ್ರಕರ್ತ ಮಿತ್ರರು ಆಗ್ಲೇನೆ ಕೂಡ ಹೇಳಿದ್ರು, ಈಗಲೂ ಕೂಡ ನಾನು ಹೇಳ್ತೇನೆ, ನನಗೆ ಬಂದೂಕದ ಅವಶ್ಯಕತೆ ಇಲ್ಲ. ನಾನು ಎರಡ್ ಸಾವಿರದ ಏಳರ ತನಕ ನನ್ನ ಹತ್ರ ಬಂದೂಕ ಇರಲಿಲ್ಲ. ಆದ್ರೆ ಹಿಂದೆ ತೊಂಬತ್ತೊಂದರಲ್ಲಿ ಏಳರಲ್ಲೇ ನಾನು ನನ್ನ ತಮ್ಮನಿಗೆ ಕೊಟ್ಬಿಟ್ಟಿದ್ದೆ. ಇದು ಕೂಡ ಬ್ರಿಟಿಷರು ಕೊಟ್ಟಂತ ಬಳುವಳಿ, ನೂರು ವರ್ಷಕ್ಕೂ ಹಿಂದೆ ಬ್ರಿಟಿಷರು ನಮ್ಮ ತಂದೆಗೆ ಕೊಟ್ಟಂತ, ನಮ್ಮ ಅಜ್ಜನಿಗೆ ಕೊಟ್ಟಂತ ಬಳುವಳಿ ಅಷ್ಟೇನೆ. ಈಗಲೂ ನನಗೆ ಗನ್ನಿನ ಅವಶ್ಯಕತೆ ಇಲ್ಲ. ನಾನು ಇನ್ ಸದ್ಯದಲ್ಲೇ ಈ ಗನ್ನನ್ನ ನನ್ನ ಮಗನ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಎಂದು ನಾವು ರಕ್ಷಣೆಗೆ ಬಂದೂಕ ಮತ್ತು ಪಿಸ್ತೂಲ್ ಹಿಡಿತೀವಿ, ಸಾರ್ವಜನಿಕ ಜೀವನದಿಂದ ನಿವೃತ್ತಿ ಆಗ್ಬೇಕು, ಇಲ್ಲ ಅಂದ್ರೆ ದೇಶಾಂತರ ಹೊರಟೋಗ್ಬೇಕು.
ಖಂಡಿತ ಬಂದೂಕಗಳು ನಮ್ಗೆ ರಕ್ಷಣೆ ಕೊಡಲ್ಲ, ನಮ್ಗೆ ಅವಶ್ಯಕತೆನೂ ಇಲ್ಲ. ಇದು ಸಂಪ್ರದಾಯಕವಾಗಿ ಬಂದಿರತಕ್ಕಂಥ ಬಂದೂಕ ಅನ್ನೋ ದೃಷ್ಟಿಯಿಂದ ಮಾತ್ರ ನಾನು ಇವತ್ತು ಸ್ವೀಕರಿಸ ಮಾಡಿ ತಮ್ಮ ಮನೆಗೆ ತಗೊಂಡೋಗಿರ್ತಾ ಇದ್ದೀನಿ, ಪೂಜೆ ಮಾಡಕ್ಕಷ್ಟೇ. ನಾನು ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ಮೂರರಲ್ಲಿ ಹಿಂದೆ ಚಿಕ್ಕ ವಯಸ್ಸಿನಲ್ಲಿ ಅಲ್ಲಿ ಇಲ್ಲಿ ಶಿಕಾರಿಗೆ ಹೋಗಿ ಬಂದೂಕ ಹಿಡಿತಾ ಇದ್ದ ದಿನಗಳಿದಾವೆ. ಅದು ಸುಮಾರು ಐವತ್ತು ವರ್ಷಗಳ ಕಾಲ ನಾನು ಬಂದೂಕನೇ ಹಿಡಿದಿಲ್ಲ. ಅನೇಕ ಜನ ಸ್ನೇಹಿತರುಗಳು ಬಂದೂಕ ಹಿಡಿಯೋದನ್ನ ನಾವು ಪ್ರಾಣಿ ಹತ್ಯೆ ಮಾಡಬಾರ್ದು ಅಂತ ಹೇಳ್ತಾ ಇದ್ವಿ. ನನ್ನ ತಮ್ಮ ಸ್ವತಃ ಒಂದ್ ಕಾಲದಲ್ಲಿ ಅವರು ಶಿಕಾರಿ ಮಾಡ್ತಿದ್ದವರು, ಆದ್ರೂ ಕೂಡ ಈಗ ಹದಿನೈದು ಇಪ್ಪತ್ತು ವರ್ಷದಿಂದ ಅವರು ಪೂರ್ಣ ಪ್ರಮಾಣದಲ್ಲಿ ಪ್ರಾಣಿಗಳ ಪರ ಹೋರಾಟಗಾರರಾಗಿದ್ದಾರೆ. ಹಾಗಾಗಿ ಈ ದಿನ ಈ ಬಂದೂಕ ಸಿಕ್ಕಿರೋದು ಪಶ್ಚಿಮ ಘಟ್ಟದ ಚಳುವಳಿಗಾರರಿಗೆ ಮತ್ತು ಇಲ್ಲಿರ್ತಕ್ಕಂಥ ರೈತ ಕೂಲಿ ಕಾರ್ಮಿಕರಿಗೆ ನೈತಿಕ ಸ್ಥೈರ್ಯವನ್ನ ತಂದ್ಕೊಟ್ಟಿದೆ ಅಂತ ಅನ್ಕೊಂಡಿದ್ದೀನಿ.
ಹೋರಾಟಗಾರ ಯಡಳ್ಳಿ ಮಂಜುನಾಥ್ ಕೂಡ ಎಚ್ ಎಂ ವಿಶ್ವನಾಥ್ ಅವರ ಬಗ್ಗೆ ಕೆಲವು ಮಾತುಗಳನ್ನು ಆಡಿದ್ದಾರೆ. ಆ ವಿಡಿಯೋನು ಕೂಡ ನಾವು ನೋಡೋಣ.
ಆ, ನಮ್ಮ ಆ, ಏನು ಸಕಲೇಶಪುರ ತಾಲೂಕಿನ ಮಲೆನಾಡು ಭಾಗದ ರೈತಪರ ಹೋರಾಟಗಾರರು ಮತ್ತೆ ಮಾಜಿ ಶಾಸಕರಾದಂತ ವಿಶ್ವನಾಥ್ರವರ ಆ, ಒಂದು ಹೇಳಿಕೆಯನ್ನ ಆಧಾರದ ಮೇಲೆ ಅವರ ಬಂದೂಕನ್ನ ಪರವಾನಗಿಯನ್ನು ರದ್ದು ಮಾಡಿ ಆ, ಅವ್ರನ್ನ ಅದನ್ನ ಸೀಸ್ ಮಾಡಲಾಗಿತ್ತು. ಇವತ್ತು ಬಿಡುಗಡೆ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಸ್ವಾಭಿಮಾನದ ಸಂಕೇತವಾಗಿದೆ. ಆ, ನನ್ನ ಮನವಿ ಇಷ್ಟೇ, ಆ, ಏನು ಬಂದೂಕನ್ನ ಕೊಡ್ತಕ್ಕಂಥದ್ದು ಇದೆಯಲ್ಲ, ಪರವಾನಗಿ ಕೊಡ್ತಕ್ಕಂಥದ್ದು, ಇದೇನ್ ದೀಪಾವಳಿ ಪಟಾಕಿ ಉಡ್ಸಕ್ಕೆ ಏನ್ ಕೊಡೋದಲ್ಲ, ಇದು ಸ್ವಯಂ ಆತ್ಮರಕ್ಷಣೆಗಾಗಿ ಕೊಡ್ತಕ್ಕಂಥದ್ದು. ಆ ಏನು ಈಗ ಮನುಷ್ಯರ ಮೇಲೆ ಏನಾದ್ರೂ ಪ್ರಾಣಹಾನಿ ಆಗ್ತಕ್ಕಂಥ ಸಂದರ್ಭ ಬಂದ್ರೆ ನಮ್ಮ ಆತ್ಮರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಈಗ ಕಾಡಾನೆಗಳು ಕೂಡ ಅವು ಹಲವಾರು ಜನರನ್ನ ಆ, ಬಂದು ಏನು ಗಾಯಗೊಳಿಸಿ ಅವ್ರನ್ನ ಹತ್ಯೆ ಮಾಡ್ತಾ ಇರೋದು ಯಾಕೆ ಅಂದ್ರೆ ಅವು ಅವನ್ನ ಪ್ರೊಟೆಕ್ಷನ್ ಮಾಡ್ಕೊಳ್ತಾ ಇರೋದು.
ಊಟ ರೆಡಿ ಮಾಡು, ಒಂದು ಇಪ್ಪತ್ತೈದು ಮೂವತ್ತು ಬಿರಿಯಾನಿ, ಮೂವತ್ತು ಬಿರಿಯಾನಿ, ಮೂವತ್ತು ಒಂದ್ ಮೂವತ್ತು ನಲವತ್ತು
ಇವ್ರ ಹೇಳಿಕೆನೂ ಕೂಡ ನನ್ನನ್ನು ನಾನು ಪ್ರೊಟೆಕ್ಷನ್ ಮಾಡ್ಕೊಳಕ್ ಇದ್ದಿದ್ದು, ಬಟ್ ಈ ತರ ಎಲ್ಲ ಮಾಡಿರ್ತಕ್ಕಂಥದ್ದು ಮೇನಕಾ ಗಾಂಧಿ ಅವರಿಗೆ ನಮ್ಮ ಧಿಕ್ಕಾರ ಇದೆ.
ಹಾ.
ಯಾಕೆಂದ್ರೆ ಈಗಾಗ್ಲೇ ಎರಡು ಆನೆಗಳನ್ನು ಕಳ್ಕೊಂಡಿದ್ವಿ, ಆ ಸಮಯದಲ್ಲಿ ಮಾತಾಡಿಲ್ಲ ನೀವು. ಈಗ ಒಂದು ಆ, ನಮ್ಮ ಏನು ನಮ್ಮ ಆತ್ಮರಕ್ಷಣೆಗೆ ನಾನು ಉಪಯೋಗಿಸ್ತೀನಿ ಅಂತ ಅಂದಾಗ ನೀವು ಹೇಳಿಕೆ ಕೊಡ್ತೀರಿ ಅಂದ್ರೆ ಇದು ವಿಷಾದನೀಯ. ನೀವೆಲ್ಲ ನಕಲಿ ಆ, ಏನು ಪ್ರಾಣಿ ದಯಾ ಸಂಘ ಅನ್ಸುತ್ತೆ. ನೀವು ಆ ತರ ನೀವು ಪ್ರಾಣಿ ದಯಾ ಸಂಘದ ಬಗ್ಗೆ, ಪ್ರಾಣಿಗಳ ಬಗ್ಗೆ ಯೋಚನೆ ಮಾಡೋದಾದ್ರೆ ಎಲ್ಲವನ್ನು ಪರಿಶೀಲಿಸಿ ನೀವು ಮಾಡ್ಬೇಕಿತ್ತು. ಇವತ್ತು ಸಕಲೇಶಪುರ ತಾಲೂಕಿಗೆ ಒಂದು ಅಸ್ಮಿತೆ, ಒಂದು ಸ್ವಾಭಿಮಾನದ ಗೆಲುವಾಗಿದೆ.
ಇದಾಗಿತ್ತು ಎಚ್ ಎಂ ವಿಶ್ವನಾಥ್ ಅವರ ಬಂದೂಕಿನ ಕಥೆಯ ಒಂದು ವಿಶೇಷ ವರದಿ. ನಮಸ್ಕಾರ, ಇನ್ನೊಂದು ವಿಷಯ ಜೊತೆ ನಿಮ್ಮ ಮುಂದೆ ಬರ್ತೇನೆ.